ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತೊಂಬತ್ತು. ಪಂಚಗರುಡೋತ್ಸವ ಸೇವಾ ಸಮಿತಿ ವತಿಯಿಂದ ದ್ವಿತೀಯ ಬಾರಿಗೆ ಪಂಚಗರುಡೋತ್ಸವ ಸಂಭ್ರಮ ಕಾರ್ಯಕ್ರಮ ಜಯಲಕ್ಷ್ಮೀಪುರಂನ ಮಹಾಜನ ವಿದ್ಯಾಸಂಸ್ಥೆ ಕ್ರೀಡಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಪರಕಾಲ ಮಠದ ಸ್ವಾಮೀಜಿ, ಮೇಲುಕೋಟೆ ಶ್ರೀ ಯದುಗಿರಿ ಯತಿರಾಜ ಮಠದ ಸ್ವಾಮೀಜಿ, ಭಾಷ್ಯಂ ಸ್ವಾಮೀಜಿ, ಶಾಸಕರಾದ ಜಿಟಿ ದೇವೇಗೌಡ, ಟಿಎಸ್ ಶ್ರೀವತ್ಸ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ, ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಖ್ಯಾತ ವಾಗ್ಮಿಗಳಾದ ಎಸ್ ಎನ್ ಸೇತುರಾಮ್, ಮಾಜಿ ನಗರಪಾಲಿಕೆ ಸದಸ್ಯರಾದ ಶ್ರೀಮತಿ ನಮ್ರತಾ ರಮೇಶ್, ಮಹಾಜನ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಡಿಟಿ ವಿಜಯಲಕ್ಷ್ಮಿ ಮುರಳೀಧರ್ ಭಾಗವತ್, ಮಾಜಿ ಶಾಸಕ ನಾಗೇಂದ್ರ, ಸಮಿತಿ ಅಧ್ಯಕ್ಷ ಕೆಆರ್ ಲಕ್ಷ್ಮೀಶ್, ಕಾರ್ಯದರ್ಶಿ ಪ್ರದೀಪ್, ಖಜಾಂಚಿ ಎಚ್ ವಿ ಎಲ್ ಎನ್ ಆಚಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಮೈಸೂರಿನಲ್ಲಿ ಎರಡನೇ ಪಂಚಗರುಡೋತ್ಸವದ ಕಾರ್ಯಕ್ರಮ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮೂವರು ಸ್ವಾಮೀಜಿಯವರ ನೇತೃತ್ವದಲ್ಲಿ ವಿಶೇಷವಾಗಿ ಆ, ಏನು ಯತಿವರ್ಯರಲ್ಲಿ ಅತ್ಯಂತ ಹಿರಿಯರು ಆದಂಥ ಪರಕಾಲ ಮಠದ ಶ್ರೀಗಳು, ಈಗ ಅವರಿಗೆ ತೊಂಬತ್ನಾಲ್ಕು ಸಂವತ್ಸರಗಳು ದಾಟಿದೆ. ಆ ರೀತಿ ಹಿರಿಯ ಶ್ರೀಗಳು ಇಲ್ಲಿ ಬಂದು ನಮ್ಮ ಮೇಲ್ಕೋಟೆಯ ಜಿಯರವರ ನೇತೃತ್ವದಲ್ಲಿ ನಡೆದಂಥ ಈ ಕಾರ್ಯಕ್ರಮದಲ್ಲಿ ಭಾಷ್ಯಂ ಸ್ವಾಮೀಜಿಯವರದ್ದು ಅನುಗ್ರಹ ಇತ್ತು. ಈ ರೀತಿಯಲ್ಲಿ ಇವತ್ತೇನು ಮಹಾಕುಂಭಮೇಳ ಸಂಗಮ ಅಂತ ಕರಿತೀವಿ, ಆ ರೀತಿಯಲ್ಲಿ ಮೂವರು ಯತಿಗಳ ಸಂಗಮದೊಂದಿಗೆ ಇವತ್ತು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತು. ಜಿಲ್ಲಾಧಿಕಾರಿಗಳು ಬಂದಿದ್ರು, ಪೊಲೀಸ್ ಕಮಿಷನರ್ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿದ್ದರು. ನಮ್ಮ ಜಿಲ್ಲೆಯ ಹಿರಿಯ ರಾಜಕಾರಣಿ ಜಿ ಟಿ ದೇವೇಗೌಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಿಜೆಪಿ ನಗರಾಧ್ಯಕ್ಷ ನಾಗೇಂದ್ರ ಅವರು ಸೇರಿದಂತೆ ಅನೇಕ ಜನ ಕಾರ್ಪೊರೇಟರ್ಗಳು ಬಂದು ಭಾಗವಹಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಭಕ್ತಾದಿಗಳಂತೂ ಇವತ್ತು ಇಷ್ಟು ಪುಳಕಿತ ಆಗಿದ್ರು ಅಂದ್ರೆ ವೇದಿಕೆಯಲ್ಲಿ ಸ್ವಾಮೀಜಿಯ ನೋಡಿದ್ದು ಒಂದಾದ್ರೆ ಅದ್ಧೂರಿಯಾದಂಥ ಉತ್ಸವ ಈ ಒಂದು ಒಂಟಿಕೊಪ್ಪಲಿನ ಪ್ರಮುಖ ರಸ್ತೆಗಳಲ್ಲಿ ಹೋಗಿದ್ದು, ಆರು ನಾರಾಯಣ ದೇವರು ಇವತ್ತು ಗರುಡನ ಉತ್ಸವದ ಗರುಡನ ಮೇಲೆ ಉತ್ಸವ ಆಗಿದ್ದಂಥದ್ದು ಬಹಳ ವಿಶೇಷ. ಸ್ವಾಮೀಜಿಯವರು ಆಜ್ಞೆ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಹದಿನೆಂಟು ನಾವು ಈ ಬಾರಿ ಮುಂದಿನ ಬಾರಿ ಹನ್ನೆರಡು ಗರುಡೋತ್ಸವ ಆಗಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅದರ ಪ್ರಕಾರ ಮಾಡ್ತೀವಿ. ಬರು ಬಂದಿದ್ದಂಥ ಎಲ್ಲ ಭಕ್ತಾದಿಗಳು ಸಾವಧಾನವಾಗಿ ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಬಹಳ ಸಂತೋಷ ಅಂತ ಅನ್ಸುತ್ತೆ. ಈ ಬಾರಿಯ ಪಂಚಗರುಡೋತ್ಸವ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಶಾಂತಿಯಿಂದ ನಡೆದಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಿದೆ.
ಈ ವರ್ಷ ಇನ್ನೊಂದಷ್ಟು ವಿಸ್ತಾರ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮೆಲ್ಲರಿಗೂ ಹೊಳೆದಿದ್ದು ಈ ಒಂದು ಪ್ರಾಂಗಣದ, ಈ ಒಂದು ಜಾಗದ ವಿಷಯ. ಅವಾಗ ನಾವು ಮಹಾಜ ಮಹಾಜನ ಕಾಲೇಜಿನ ಗೌರವ ಕಾರ್ಯದರ್ಶಿಗಳು, ಮಠದ ಭಕ್ತರು ಮತ್ತೆ ಸಾಮಾಜಿಕ ಚಟುವಟಿಕೆಯಲ್ಲಿ, ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿರುವಂತ ಶ್ರೀಮತಿ ವಿಜಯಲಕ್ಷ್ಮಿ ಅವರನ್ನ ನಾವು ಮಹಾಜನ ಕಾಲೇಜಿನ ಗೌರವ ಕಾರ್ಯದರ್ಶಿಗಳು ಕೇಳಿಕೊಂಡಾಗ ಬಹಳ ಸಂತೋಷದಿಂದ ದೇವರು ಈ ಜಾಗಕ್ಕೆ ಬರ್ತಾರೆ ಅಂತಂದ್ರೆ, ದೇವರು ಇಲ್ಲಿಗೆ ಬಿಜು ಮಾಡಿಸ್ತಾರೆ ಅಂದ್ರೆ ಅದು ನನ್ನ ಏನು ಪುಣ್ಯದ ಫಲ ಅಂತ ಅನ್ಕೊಂಡು ಇವತ್ತು ಈ ಜಾಗವನ್ನ ಕೊಟ್ಟಿರುವಂತ ವಿಜಯಲಕ್ಷ್ಮಿ ಮೇಡಮ್ ಅವರು ವೇದಿಕೆ ಮೇಲಿದ್ದಾರೆ ಬಂಧುಗಳೇ. ಹಾಗೆ ನಮ್ಮೆಲ್ಲರ ನೆಚ್ಚಿನ ನಟರು, ಕಿರುತೆರೆಯಲ್ಲಿ ನೋಡಿ ನಾವೆಲ್ಲ ಅಭಿಮಾನ ಪಡ್ತಾ ಇರುವಂತ, ಹೀಗೆ ಇರಬೇಕು ಒಬ್ಬ ಅಧಿಕಾರಿ ಅಂದ್ರೆ, ಹೀಗಿರ್ಬೇಕು ನಮ್ಮ ಸಮಾಜದಲ್ಲಿ ಅಂತ ನಾವೆಲ್ಲ ಆಸೆ ಪಡ್ತಾ ಇರುವಂತ ಶ್ರೀಯುತ ಏನ್ ಸೇತುರಾಮ್ ಅವರು, ಹಿರಿಯ ಏನು ನಮ್ಮ ನಟರು ಅವರು ಬಂದಿದ್ದಾರೆ. ಅವ್ರಿಗೆ ನಾವು ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರಿಗೆ ಗೌರವ ಸಮರ್ಪಣೆಯ ನಂತರ ಒಂದೆರಡು ನಿಮಿಷ ನಾನು ಪ್ರಾಸ್ತಾವಿಕ ಮಾತನಾಡಿ ಮುಗಿಸ್ತೀನಿ. ಪ್ರಾರಂಭದಲ್ಲಿ ಗೌರವ ಸಮರ್ಪಣೆಯನ್ನ ನಮ್ಮ ವೇದಿಕೆ ಮೇಲೆ ಇವತ್ತಿನ ನಮ್ಮೆಲ್ಲರಿಗೂ ಪ್ರೇರಣೆ, ಉತ್ಸಾಹ ತುಂಬುತ್ತಾ ಇರುವಂತ ನಮ್ಮೆಲ್ಲರ ಶ್ರೀಗಳಿಗೆ ಪ್ರಾರಂಭದಲ್ಲಿ ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತೇಳಿ ಪಂಚಗರುಡೋತ್ಸವ ಸಮಿತಿಯ ಎಲ್ಲ ಸದಸ್ಯರನ್ನ ನಾನು ವಿನಂತಿಸ್ಕೋತೀನಿ. ದಯಮಾಡಿ ಗುರುಗಳಿಗೆ.
ಕಂಡವರದನ್ನು ಕಿತ್ತುಕೊಳ್ಳದೆ ಬದುಕ್ತೀವಿ, ಸತ್ಯ ಹೇಳ್ಕೊಂಡು ಬದುಕ್ತೀವಿ. ಈ ಭಾವಕ್ಕೆ ನಾವು ಬರಬಹುದಾ? ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಬದುಕು ನಮ್ಮ ಕೈಯಲ್ಲಿದೆ. ಒಂದನ್ನು ಅರ್ಥ ಮಾಡ್ಕೋಬೇಕು ಶ್ರೀ ವೈಷ್ಣವ ಸಮುದಾಯ. ರಾಮಾನುಜಾಚಾರ್ಯರು ಒಂದು ಸಾವಿರ ವರ್ಷದ ಹಿಂದೆ ಗುರುತಾದದ್ದು ಸಮಾಜ ಸುಧಾರಕರಾಗಿ. ಪ್ರಾಯಶಃ ಈ ದೇಶ ಕಂಡಂತಹ ಮೊದಲ ಸಾಮಾಜಿಕ ಸುಧಾರಕರು, ಜಾತಿ ವ್ಯವಸ್ಥೆಯ ವಿರುದ್ಧ ಮಾತಾಡಿದಂತಹ ಮೊದಲ ಸಂತ ರಾಮಾನುಜಾಚಾರ್ಯರು. ಅವರ ಅನುಯಾಯಿಗಳಾಗಿ ನಾವು ಸಣ್ಣ ಪುಟ್ಟ ಪಂಗಡಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ಕೋರ್ಟ್ಗಳಿಗೆಲ್ಲ ಹೋಗ್ತೀವಿ. ಪ್ರಾಯಶಃ ಅದನ್ನು ನಾವು ಬಿಡಬೇಕು ಅಂತ ಕಾಣುತ್ತೆ ಅಲ್ವಾ? ಇರುತ್ತೆ, ಅಹಂಕಾರಗಳು ಇರುತ್ತೆ. ಎಲ್ಲೋ ಒಂದು ಕಡೆ ಏನಾಗತ್ತೆ, ನಾನು ಒಂದು ಕೂಡಲೇ ಇನ್ನೊಬ್ಬರಿಗೆ ಅವನೇನು ನಾನು ಅನ್ನೋ ಭಾವ ಬರೋದು ಸಹಜ ಇರಲಿ. ಆದರೆ ಒಂದು ಸಮಾಜಮುಖಿ ಕೆಲಸದ ವಿಷಯ ಬಂದಾಗ ಎಲ್ಲೋ ಒಂದು ಕಡೆ ನಾವು ರಾಮಾನುಜಾಚಾರ್ಯರನ್ನ ನೆನಪಿನಲ್ಲಿಟ್ಟುಕೊಂಡು ಅವರು ಬಂದತೆ ಸಮಾಜ ಸುಧಾರಕರಾಗಿ ಮೇಲು ಕೀಳನ್ನುವುದು ಇರಬಾರದು ಅಂತ ಹೇಳಿದಂತಹ ಸಂತನ ಅನುಯಾಯಿಗಳಾಗಿ ನಾವು ನಮ್ಮಲ್ಲಿ ಸಣ್ಣ ಪುಟ್ಟ ಮೇಲು ಕೀಳುಗಳನ್ನು ಇಟ್ಟುಕೊಂಡು ಕೋರ್ಟು ಕಚೇರಿಗಳಿಗೆ ಹೋಗ್ತೀವಲ್ಲ, ಇದನ್ನು ಬಿಡೋದು ವಾಸಿ ಅನ್ಸುತ್ತೆ. ಇದು ನನ್ನ ಅನಿಸಿಕೆ. ಮಾಡಬಹುದಪ್ಪ, ಎಲ್ಲರ ಹಾಗೆ ನನಗೂ ಇಪ್ಪತ್ತನೇ ವಯಸ್ಸಲ್ಲಿ ಕಾಲವೂ ಬದುಕ್ತೇನೆ ಅಂತಿತ್ತು. ನಲವತ್ತನೇ ವಯಸ್ಸಿಗೆ ಬಂದಾಗ ಓಹೋ ಏನಿಲ್ಲ, ಆರೋಗ್ಯ ಚೆನ್ನಾಗಿದೆ, ಇನ್ನೂ ಇದ್ದೇ ಇರ್ತೇನೆ ಅಂತಿತ್ತು. ಅರವತ್ತಕ್ಕೆ ಬಂದಾಗ ಸ್ವಲ್ಪ ಅನ್ನಿಸ್ತು, ಹಿರಿಯರೆಲ್ಲ ತೀರಿ ಹೋದ್ರು ನಂದು ಕಾಲ ಬಂತೇನೋ ಅಂತ. ಎಂಬತ್ತು ಬಂದಾಗ ಅನ್ಸತ್ತೆ, ಇಲ್ಲ ಎಲ್ಲ ನಂದು ಮುಗಿಯತ್ತೆ ಅಂತ. ಈ ಮುಗಿಯತ್ತೆ ಅನ್ನೋದು ಎಂಬತ್ತರಲ್ಲಿ ಗೊತ್ತಾಗತ್ತಲ್ವಾ, ಇಪ್ಪತ್ತರಲ್ಲೂ ಅದು ತಿಳ್ಕೊಂಡ್ರೆ ಏನಾಗತ್ತೆ, ಈ ಗುದ್ದಾಟಗಳು ಕಮ್ಮಿ ಆಗತ್ತೆ ಅಲ್ವಾ. ನಮ್ಮಲ್ಲಿ ಒಂದು ಸಣ್ಣ ಸಮಸ್ಯೆ ಇದೆ, ಅದು ಬ್ರಾಹ್ಮಣರ ಸಮಸ್ಯೆ, ಶ್ರೀವೈಷ್ಣವರಲ್ಲಿ ಬಹಳ ಜಾಸ್ತಿ. ಸುಲ್ತಾನ ಬ್ರೂನೆ ಅರಮನೆ ಕಟ್ಟಿದಾಗ ಸಂತೋಷ ಪಡ್ತೀವಿ, ಅಂಬಾನಿಯ ಇಪ್ಪತ್ತು ಮಾಡಿ ಕಟ್ಟಿದಾಗ ನಮಗೆ ಸಂತೋಷ ಆಗತ್ತೆ. ನನ್ನ ಸ್ವಂತ ತಂಗಿ ಒಂದು ಮನೆ ಕಟ್ಟಿದ್ರೆ ಹೊಟ್ಟೆ ಉರಿಯುತ್ತೆ. ಈ ಸಮಸ್ಯೆ ಯಾಕೆ ಅಂತ ನನಗೆ ಇಲ್ಲಿವರೆಗೂ ಅರ್ಥ ಆಗಿಲ್ಲ. ಈ ರಕ್ತ ಅನ್ನೋದಿದೆ ನೋಡಿ, ಸ್ವಂತ ರಕ್ತ ಅನ್ನೋದು ಕರುಬೋದು ಅದೇ, ಕೆಟ್ರೆ ಅಳೋದು ಅದೇ, ನೀವು ಗೆದ್ರೆ ಕರುಬೋಕು ಅದೇ ಬರುತ್ತೆ. ಅಂದ್ರೆ ಮೊದಲು ಕರುಬೋದು ನಿಮ್ಮ ಸ್ವಂತ ರಕ್ತವೇ. ಯಾವಾಗ ಸ್ವಂತ ರಕ್ತ ಕರುಬತ್ತೆ ನೀವು ಉದ್ಧಾರ ಆಗ್ತಾ ಇದ್ದೀರಿ ಅಂತ ಅರ್ಥ. ಅದೇ ನೋಡಿ, ಮನೆಯಲ್ಲಿ ಒಂದು ದುರಂತ ಆದ್ರೆ ಮೊದಲು ಬಂದು ಅಳೋದು ಸ್ವಂತ ರಕ್ತವೇ. ಈ ಸ್ವಂತ ರಕ್ತಕ್ಕೆ ಅದೊಂದು ವೀಕ್ನೆಸ್ ಇದೆ. ವಿದ್ಯೆ ನಮಗೇನನ್ನು ಹೇಳ್ಕೊಡ್ಬೇಕು, ಧರ್ಮ ನಮಗೇನನ್ನು ಹೇಳ್ಕೊಡ್ಬೇಕು. ಹೇಗೂ ಹೆಣ ಬಿದ್ದಾಗ ಅಳ್ತೀವಿ, ಒಳ್ಳೇದಕ್ಕೆ ಸಂತೋಷ ಯಾಕೆ ಪಡಬಾರದು ಅಂತ ಅಲ್ವಾ. ಪ್ರಾಯಶಃ ನಮ್ಮ ಸಮುದಾಯ ಅದನ್ನ ಮೊದಲು ಕಲಿಬೇಕು. ಒಂದು, ಸಣ್ಣ ಸಣ್ಣ ಗುಂಪುಗಳಾಗಿ ಬಡದಾಡೋದನ್ನು ಬಿಡಬೇಕು. ಎರಡನೇದು, ಸ್ವಂತದವರನ್ನ ಕಂಡು ಕರುವುದನ್ನು ಬಿಡಬೇಕು. ಪ್ರಾಯಶಃ ನಾವು ಒಂದು ಗುಂಪಾಗಿ ಬದುಕಕ್ಕೆ ಸಾಧ್ಯ ಆಗತ್ತೆ. ಚಾಣಕ್ಯನ ಕಾಲದಲ್ಲಿ ಯಾವುದೋ ಒಂದು ಮಾತು ಬಂದಿತ್ತಂತೆ, ಬೇರೆ ಎಲ್ಲ ಮತಗಳು ಆಕ್ರಮಿಸ್ತಾ ಇವೆ, ಹಿಂದೂ ಧರ್ಮ ನಶಿಸುತ್ತೆ, ಏನು ಮಾಡಬೇಕು ಅಂತ. ಆಗ ಚಾಣಕ್ಯ ಹೇಳಿದ ಮಾತೇನು ಗೊತ್ತಾ? ಬೇರೆ ಮತಗಳು ನಮ್ಮನ್ನ ಆವರಿಸುತ್ತವೆ ಅಂತ ಹೇಳಿ ಧರ್ಮವನ್ನು ಉಳಿಸುವ ಅವಶ್ಯಕತೆ ಏನಿಲ್ಲ, ಹಿಂದೂ ಧರ್ಮಕ್ಕೆ ಉಳ್ಕೊಳ್ಳೋ ಚೈತನ್ಯ ಇದೆ, ನೀವು ನಿಮ್ಮ ಧರ್ಮವನ್ನು ಬಿಡಬೇಡಿ, ಅದು ಸಾಕು ಧರ್ಮ ಉಳಿಸೋದಕ್ಕೆ, ಬೇರೆ ಯಾರೋ ಮಾಡಬೇಕು ಅಂತ ಏನಿಲ್ಲ, ನಾವು ನಮ್ಮ ಧರ್ಮವನ್ನು ಬಿಡಬಾರದು. ಈ ಧರ್ಮದ ವಿಷಯ ಬಂದಾಗ ಏನಾಗತ್ತೆ ಅಂತಂದ್ರೆ, ನಮ್ಮಲ್ಲಿ ಸೌಮ್ಯ ನಾಯಕಿ ಅಂತ ಹೆಸರಿಡ್ತಾರಪ್ಪ. ಆದರೆ ಯಾವ ನಾಯಕರು ಮನೆಯಲ್ಲಿ ಅಷ್ಟು ಸೌಮ್ಯವಾಗಿದ್ದದ್ದನ್ನ ಶ್ರೀವೈಷ್ಣವರ ಮನೆಗಳಲ್ಲಿ ನಾನು ನೋಡಿಲ್ಲ. ಪ್ರಾಯಶಃ ಆ ಥರದ ಅದೃಷ್ಟವಂತ ಗಂಡಸರು ಇದ್ದರೆ ಅವ್ರಿಗೆ ನನ್ನದು ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೋದೇನೋ, ಅಭಿನಂದನೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಧರ್ಮ ಉಳಿಬೇಕಾದ್ರೆ ಮನೆ ಒಳಗಿಂದ ಉಳಿಬೇಕು, ಹೊರಗಿಂದ ಉಳಿಯಲ್ಲ. ಹಾಗಾಗಿ ಮನೆಯಲ್ಲಿ ಇರುವಂತಹ, ಮನೆ ನಡೆಸುವಂತಹ ಗೃಹಿಣಿಯರು ನೀವು, ನಿಮಗೆ ನಿಮ್ಮ ಗಂಡ ನಿಮ್ಮ ಮಾತನ್ನ ಕೇಳುವ ಹಾಗೆ ಹೇಗೆ ಮಾಡಬೇಕು ಅನ್ನೋದು ಅದ್ಭುತವಾಗಿ ಗೊತ್ತಿದೆ. ಆ ಕಲೆ ನಮ್ಮ ಶ್ರೀವೈಷ್ಣವ ಹೆಣ್ಣು ಮಕ್ಕಳಿಗೆ ಗೊತ್ತಿದ್ದಷ್ಟು ಪ್ರಾಯಶಃ ಬೇರೆ ಯಾರಿಗೂ ಗೊತ್ತಿಲ್ಲ. ನಾನು ಶ್ರೀವೈಷ್ಣವ ಸಮುದಾಯದಲ್ಲೇ ಇರೋದ್ರಿಂದ ಇದರ ಬಗ್ಗೆ ನನಗೆ ಸ್ಪಷ್ಟವಾದ ಅರಿವಿದೆ. ಏನಾದರೂ ಅನುಮಾನ ಇದ್ರೆ ಪಕ್ಕದಲ್ಲಿರೋ ಯಜಮಾನರನ್ನು ಕೇಳಿ, ನೀವು ಇರೋದ್ರಿಂದ ಅವ್ರು ಖಂಡಿತ ಹ್ಞೂ ಅಂತ ಅಂದೇ ಅಂತಾರೆ. ನಿಮ್ಮ ಮಾತು ಇಷ್ಟು ನಡಿಬೇಕಾದ್ರೆ ಧರ್ಮ ಉಳಿಸೋದಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಬೇಕು.
ನೀವು ಅವರೊಟ್ಟಿಗೆ ಕಲಿತು ಅವರೇನೋ ಅಪಸವ್ಯಗಳಿಗೆ ಬಿದ್ರು ಅಂತ ನೀವು ಅದರೊಟ್ಟಿಗೆ ಕಂಪನಿ ಕೊಟ್ರೆ ಏನಾಗತ್ತೆ ಹೇಳಿ? ನಲಗೋದು ಧರ್ಮ. ಧರ್ಮ ಸತ್ರ ಏನಾಗತ್ತೆ? ನನ್ನ ಬದುಕು ಕಳೆದೋಯ್ತು, ನನ್ನ ಮುಂದಿನ ಪೀಳಿಗೆಯ ಬದುಕು ಸಾಯತ್ತೆ. ನಾವು ಉಳಿಸಬೇಕಾದ ಇದನ್ನ ನನ್ನ ಮುಂದಿನ ಪೀಳಿಗೆಗೆ ನನ್ನ ಕಾಲಮಾನ ಕಳೆದು ಹೋಯ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ಹಳತನ್ನ ಉಳಿಸೋಣ. ಯಾಕೆ ಅಂತಂದ್ರೆ ಹಳಬರು ನಮಗೆ ಬಿಟ್ಟು ಹೋಗಿದ್ದಾರೆ, ಅದನ್ನು ಯಾಕೆ ಉಳಿಸ್ಕೋಬೇಕು ಅಂದ್ರೆ ನನ್ನ ಮುಂದಿನ ಪೀಳಿಗೆ ಸುಖವಾಗಿ ಬದುಕಬೇಕು ಅನ್ನೋ ಕಾರಣಕ್ಕೆ ಉಳಿಸಿ ಹೋಗ್ಬೇಕು ಅದನ್ನ, ಅಲ್ವಾ? ಇನ್ನೂ ರಸ್ತೆಗಳಲ್ಲಿ ರಾತ್ರಿ ಆದ್ರೂ ಕೂಡ ಒಬ್ಬೊಬ್ಬರೇ ಓಡಾಡ್ತೀವಿ, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಿ ಬಂದು ಮಾಡ್ತಾರೆ, ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರ್ತಾರೆ. ಅಂತ ಏನು ಈ ದೇಶದಲ್ಲಿ ಸೇಫ್ಟಿ ಹೋಗುವಂಥದ್ದು ಏನೂ ಆಗಿಲ್ಲ. ಎಲ್ಲೋ ಒಂದು ಕಡೆ ಸಣ್ಣದೊಂದು ಪ್ರಜ್ಞೆ ಇದೆ ನಮ್ಮಲ್ಲಿ, ಆ ಪ್ರಜ್ಞೆಯನ್ನು ಉಳಿಸ್ಕೊಳ್ಳೋಣ.
ಬಾರಿ ಬೆಂಗಳೂರಿನ ಮಠಕ್ಕೆ ಹೋಗಿ ಅವ್ರನ್ನ ಕರ್ತರ್ಲೇಬೇಕು ಅಂತೇಳಿ ದಡಕನಲ್ಲಿ ಒಂದು ಹಳ್ಳಿ ಗ್ರಾಮಕ್ಕೆ ಕರ್ಕೊಂಡು ಬಂದು ಅವರ ದೊಡ್ಡ ಆಶೀರ್ವಚನವನ್ನು ಕೂಡ ಮಾಡಿಸಿದ್ದೆ. ಪರಮ ಪೂಜ್ಯರ ಬಗ್ಗೆ ನಮ್ಗೆ ಅಪಾರವಾದಂತ ಭಕ್ತಿ. ಆ ಸ್ವಾಮೀಜಿಯವರು ನಾವು ಅವ್ರ ಮಠಕ್ಕೆ ಹೋದಾಗ ಎಷ್ಟೊಂದು ಎಲ್ಲಾ ಸ್ವಾಮೀಜಿಗಳ ಮಠದಲ್ಲೂ ಕೂಡ ಬಹಳ ಅದ್ದೂರಿಯಾಗಿರ್ತಾರೆ. ನಮ್ಮ ಸ್ವಾಮೀಜಿಯವ್ರ ಮಠದಲ್ಲಿ ಹೋಗಿ ನೋಡಿದೆ ನಾನು, ಸರಳವಾಗಿ ಒಂದು ಸಣ್ಣದಾದ ಒಂದು ಮರದ ಟೇಬಲ್ ಇರುತ್ತೆ, ಒಂದು ಮರದ ಕುರ್ಚಿ ಇರುತ್ತೆ. ಅವರು ಬೆಳಿಗ್ಗೆಯಿಂದ ನಿರಂತರವಾಗಿ ಕಾರ್ಯಕ್ರಮ ತೊಡಗಿಸ್ಕೊಂಡಿದ್ರು ಕೂಡ ನಾವೆಲ್ಲರೂ ಕೂಡ ಅವರನ್ನ ನೋಡಿದ್ರೆ ಎಷ್ಟೊಂದು ಸರಳತೆ, ಅವರ ವಿನಯತೆ, ಅವರೆಲ್ಲರೂ ಕೂಡ ಅವರ ಆದರ್ಶ ಆಶೀರ್ವಾದ ನೋಡಿ ನನಗಂತೂ ಭಾರಿ ಸಂತೋಷ ಆಯ್ತು. ನಮ್ಮೆಲ್ಲ ಸ್ವಾಮೀಜಿಗಳು ಕೂಡ ಮಠ ಈಗ ಆಗ್ತಾ ಇರ್ತಾರೆ, ಮಠಗಳಲ್ಲಿ ವೈಭವಪೂರಿತವಾದಂತ ಒಂದು ರೂಮ್ಗಳು, ಕಚೇರಿಗಳು ಎಲ್ಲವೂ ಕೂಡ ಇರ್ತವೆ. ಆದ್ರೆ ನಮ್ಮ ಸ್ವಾಮೀಜಿಯವರ ಅವ್ರು ವಾಸ ಮಾಡ್ತಕ್ಕಂಥ ಮಠ ಇದೆಯಲ್ಲ, ಅದು ಯಾವ ರೀತಿ ಇವತ್ತಿಗೂ ಕೂಡ ಒಂದು ಸುಂದರವಾದಂತ ಸರಳತೆಯ ಬದುಕನ್ನ ಸ್ವಾಮೀಜಿಯವರು ಕಟ್ಕೊಂಡು ನಾಡಿಗೆ ರಾಮಾನುಜಾಚಾರ್ಯರ ಒಂದು ಆಶೀರ್ವಾದದಂತೆ ರಾಮಾನುಜಾಚಾರ್ಯರು ಎಲ್ಲೆಡೆ ದೇವಾಲಯಗಳನ್ನ ಪ್ರತಿಷ್ಠಾಪನೆ, ಎಲ್ಲೆಲ್ಲೂ ಕೂಡ ಹಿಂದಿನ ಕಾಲದ ದೇವಾಲಯಗಳಿಗೆ ಹೋದ್ರೆ ಹಿಂದೆ ರಾಮಾನುಜಾಚಾರ್ಯರು ಇದು ಪ್ರತಿಷ್ಠಾಪನೆ ಮಾಡೋದ್ರು ಅಂತೇಳಿ ಅವ್ರು ಹೇಳ್ತಾರೆ.
ರಕ್ಷಸೇ ನಮಃ. ಪುಣ್ಯಾಂಭೋಜ ವಿಕಾಸಾಯ ಪಾಪಧ್ವಾಂತಕ್ಷಯಾಯ ಚ ಶ್ರೀಮಾನ್ ಆವಿರಭೂದ್ಭೂಮೌ ರಾಮಾನುಜ ದಿವಾಕರಃ ತೃಣೀಕೃತ ವಿರಂಚಾದಿ ನಿರಂಕುಶ ವಿಭೂತಯಃ ರಾಮಾನುಜ ಪದಾಂಭೋಜ ಸಮಾಶ್ರಯಣಶಾಲಿನಃ ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ. ಯಶ್ರುತಿ ಸ್ಮೃತಿ ಸೂತ್ರಾಣಾಂ ಅಂತರ್ಜಲಮಶೀಷಮತ್. ನಾನು ಅಷ್ಟೊತ್ತಿಂದ ಯೋಚನೆ ಮಾಡ್ತಾ ಇದ್ದೆ, ಗರುಡಾರೂಢನಾದಂತಹ ಭಗವಂತ ಇಷ್ಟು ಹೊತ್ತು ಸಾವಧಾನವಾಗಿ ಇಲ್ಲಿ ಬಿಜಿ ಮಾಡಿಸಿದಾನಲ್ಲ, ಇದಕ್ಕೆ ಏನ್ ಕಾರಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಈವಾಗ ಕಾರಣ ಗೊತ್ತಾಯಿತು. ನಮ್ಮೆಲ್ಲರ ಶ್ರದ್ಧೇಯರಾದ, ವೈಯಕ್ತಿಕವಾಗಿ ನನಗೆ ಅತ್ಯಂತ ಶ್ರದ್ಧೇಯರಾದ, ಹಯಗ್ರೀವ ಉಪಾಸಕರಾದ, ಶತಾಯುಷಿಗಳಾದ, ನಮ್ಮ ಶ್ರೀವೈಷ್ಣವ ಸಂಪ್ರದಾಯದಲ್ಲಿ ಅತ್ಯಂತ ಹೃದಯ ಪೂರ್ಣ ವಯೋವೃದ್ಧರಾದಂತಹ ಅಭಿನವ ವಾಗೀಶ ಬ್ರಹ್ಮತಂತ್ರ ಪರಕಾಲ ಸ್ವಾಮಿಗಳು ಆಗಮಿಸಿ ಭಗವಂತನ ಮಂಗಳಾಶಾಸನ ಮಾಡಿದರು. ಅದಕ್ಕೋಸ್ಕರ ಭಗವಂತ ಕಾಯ್ತಾ ಇದ್ದ. ಪ್ರಾಯಶಃ ಗರುಡಾರೂಢನಾದಂತಹ ಭಗವಂತ ಕಾಯೋದಿಲ್ಲ, ಗರುಡನ ವೇಗವೇ ಅಂತಹದ್ದು. ಆದರೂ ಕಾಯ್ತಾ ಇದ್ದ. ನಮ್ಮೆಲ್ಲರ ಭಾಗ್ಯ ವಿಶೇಷ. ಅಲ್ಲಿ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮ ಪ್ರಯಾಗ ರಾಜ್ಯದಲ್ಲಿ ಆಗ್ತಾ ಇದ್ರೆ, ಇಲ್ಲಿ ಗರುಡಾರೂಢನಾದಂತಹ ಆರು ಜನ ಭಗವಂತ ಇಲ್ಲಿ ಸಂಗಮ ಸಂಗಮಿಸಿದ್ದಾನೆ. ಅದರ ಜೊತೆಗೆ ನಮ್ಮೆಲ್ಲರ ಆದರಣೀಯರಾದಂತಹ ಯತಿಶ್ರೇಷ್ಠರಾದಂತಹ ಪರಕಾಲ ಶ್ರೀಗಳು ಇವತ್ತಿಲ್ಲಿಗೆ ಆಗಮಿಸಿದ್ದು ಬಹುದೊಡ್ಡ ಭಾಗ್ಯ ವಿಶೇಷ ಆಯಿತು. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಎಷ್ಟು ಜನ ಭಕ್ತರು ಇಲ್ಲಿ ಆಗಮಿಸಿದ್ದೀರಿ. ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ವಿಶೇಷವಾಗಿ ಉತ್ಸವವನ್ನು ವ್ಯವಸ್ಥೆ ಮಾಡಿದ್ದೀರಿ. ನನಗೆ ತುಂಬಾ ಆನಂದ ಆಗ್ತಾ ಇದೆ. ಈ ಒಂದು ವಿಶಾಲವಾದಂತಹ ಜಾಗವನ್ನ ಈ ವರ್ಷ ನಮಗೆ ಕೊಟ್ಟಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅವರು, ಮಹಾಜನ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯವರು, ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಅವರಿಗೆ, ಪ್ರತಿ ವರ್ಷ ನಮ್ಮ ಈ ಒಂದು ಪಂಚಗರುಡೋತ್ಸವಕ್ಕೆ ಈ ಜಾಗವನ್ನ ನೀಡಬೇಕು ಅಂತ. ಶ್ರೀವತ್ಸ ಅವರು ಅತ್ಯಂತ ಉತ್ಸಾಹಿ ಶಾಸಕರು, ನಮ್ಮ ದೇವೇಗೌಡರು ಹೇಳಿದಂತೆ ಸರಳ ಸಜ್ಜನಿಕೆಯ ಶಾಸಕರು ಅವರು. ಅವರು ಈ ಪಂಚಗರುಡೋತ್ಸವದ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅತ್ಯಂತ ಸುಂದರವಾದಂತಹ ವೇದಿಕೆಯನ್ನ ಮಾಡಿದ್ದಾರೆ. ವಾಗೀಶ ಬ್ರಹ್ಮತಂತ್ರ ಪರಕಾಲ ಶ್ರೀಗಳು ನಿನ್ನೆ ರಾತ್ರಿ ಹೇಳಿ ಕಲ್ಲಹಳ್ಳಿಯಿಂದ ಶ್ರೀನಿವಾಸನನ್ನ ಇಲ್ಲಿಗೆ ಬಿಜಿ ಮಾಡಿಸಿದ್ದಾರೆ. ನೀವೆಲ್ಲ ದರ್ಶನ ಮಾಡಿದಂತಹ ವೈನತೇಯ ಅಲ್ಲಿ ವಿರಾಜಮಾನನಾಗಿದ್ದಾರೆ. ಹೇಗೆ ಭಗವಂತ ಒಂದಲ್ಲ ಒಂದನ್ನು ಸೇರಿಸಿ ವಿಸ್ಮಯವನ್ನ ಮಾಡ್ತಾನೆ ಅನ್ನೋದಕ್ಕೆ ಈ ಪಂಚಗರುಡೋತ್ಸವವೇ ಸಾಕ್ಷಿ. ಈಗ ಗರುಡೋತ್ಸವದ ಶುಭಾರಂಭ ಆಗ್ತಾ ಇದೆ. ನಾವೆಲ್ಲ ಅಲ್ಲಿ ಪ್ರಯಾಗರಾಜಿಗೆ ಹೋಗೋದಕ್ಕೆ ಆಗೋದಿಲ್ಲ, ಹೋಗೋದಕ್ಕೆ ಸಾಧ್ಯವೂ ಇಲ್ಲ.
ಅದಕ್ಕೆ ಭಗವಂತ ಯೋಚನೆ ಮಾಡ್ದ, ಅದೇ ಪ್ರಯಾಗರಾಜವನ್ನ ಇಲ್ಲಿ ಮಹಾಜನ ಕಾಲೇಜಿನ ವಿಶಾಲವಾದಂತಹ ಮೈದಾನದಲ್ಲಿ ಭಗವಂತನ ಸಂಗಮ ಆಗಲಿ ಅಂತ. ಅಲ್ಲಿ ಪ್ರಾಯಶಃ ಯಾರು ಶತಾಯುಷಿ ಯತಿ ಶ್ರೇಷ್ಠರು ಅಲ್ಲಿಗೆ ಹೋಗಿಲ್ಲ. ಆದರೆ ಈ ಸಂಗಮ ಕ್ಷೇತ್ರಕ್ಕೆ ನಮ್ಮ ಪರಮ ಪೂಜ್ಯರಾದಂತಹ ವಾಗೀಶ ಪರಮತಂತ್ರ ಪರಕಾಲ ಶ್ರೀಗಳು ಈ ಒಂದು ವಯೋ ಇದರಲ್ಲೂ ಮೆಟ್ಟಲು ಹತ್ತಿ ಇಲ್ಲಿಗೆ ಆಗಮಿಸಿದಾರಲ್ಲ, ಈ ಗರುಡೋತ್ಸವದ ವಿಶೇಷ ಇದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅವರ ಕೃಪೆ ವಿಶೇಷವಾದಂತಹದ್ದು. ಅವರು ಈ ಇಲ್ಲಿಗೆ ಬಂದು ಭಕ್ತಾದಿಗಳನ್ನೆಲ್ಲ ಆಶೀರ್ವಾದ ಮಾಡಿ ಒಂದೇ ಒಂದು ವಾಕ್ಯದಲ್ಲಿ ಇಡೀ ಗರುಡೋತ್ಸವದ ಸಾರ ಸರ್ವಸ್ವವನ್ನು ಹೇಳಿದ್ದಾರೆ. Kannada ನಾಡಿನಲ್ಲಿ ಯಾವುದೇ ವಿಷ ಪ್ರಯೋಗಗಳಿಲ್ಲದೆ ಎಲ್ಲವೂ ಶುದ್ಧಿಯಾಗಿ, ಮಂಗಳಕರವಾಗಿ, ಕ್ಷೇಮವಾಗಿ, ಎಲ್ಲರೂ ಆರೋಗ್ಯದಿಂದ ಇರಲಿ ಅಂತ ಆಶೀರ್ವದಿಸಿದ್ದಾರೆ. ಅವರ ಮಾತು ಸತ್ಯ ಆಗತ್ತೆ. ಅವರ ಹಯಗ್ರೀವ ಉಪಾಸಕರು. ಅವರ ಮಾತಿನಲ್ಲಿ ಸತ್ಯ ಇದೆ, ಸತ್ವ ಇದೆ. KARNATAKA ಕ್ಕೆ, Kannada ನಾಡಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಈ ಪಂಚಗರುಡೋತ್ಸವದ ಈ ಎಲ್ಲ ಸದಸ್ಯರಿಗೆ, ವಿಶೇಷವಾಗಿ ನಮ್ಮ ಶ್ರೀವತ್ಸ ಹೇಳಿದಂತೆ ನನ್ನ ಪರಮ ಶಿಷ್ಯರಾದಂತಹ ಮುರಳಿ ಮತ್ತು ಕಶ್ಯಪ್ ಇವರಿಬ್ಬರು ತುಂಬಾ ಯಶಸ್ವಿಯಾಗಿ ಈ ಪಂಚಗರುಡೋತ್ಸವವನ್ನು ನಡೆಸಿದ್ದಾರೆ. ಅವರಿಗೆ ಭಗವಂತನ ವಿಶೇಷ ಅನುಗ್ರಹ ಸದಾ ಇರಲಿ. ನನಗೆ ವಿಜಯಲಕ್ಷ್ಮಿಯವರು ಹೇಳಿದ್ರು, ನಾನು ಬೇಕಾದ್ರೆ ಘೋಷಣೆ ಮಾಡ್ತೀನಿ, ಪ್ರತಿ ವರ್ಷನೂ ಗರುಡೋತ್ಸವಕ್ಕೆ ಈ ಜಾಗವನ್ನ ಉಚಿತವಾಗಿ ನೀಡ್ತೀನಿ. ಅವರು ಖಂಡಿತ ಸಹರ್ಷದಿಂದ ನನಗೆ ಈ ಜಾಗವನ್ನು ಕೊಡ್ತಾರೆ. ಮುಂದಿನ ವರ್ಷ ಹನ್ನೆರಡು ಗರುಡೋತ್ಸವ, ಹನ್ನೆರಡು ಗರುಡೋತ್ಸವ ಇಲ್ಲಿಗೆ ಬಂದು ಇನ್ನೂ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಇಲ್ಲಿಗೆ ಬಂದು ಭಗವಂತನ ದರ್ಶನ ಮಾಡಿ ಕೃತಾರ್ಥರಾಗಲಿ ಅಂತ ನಾನು ಆಶಿಸ್ತಾ, ಈಗಾಗಲೇ ಗರುಡನ ಮೇಲೆ ಆಸೀನನಾಗಿರುವಂತಹ ಎಲ್ಲ ಭಗವಂತ ಸಾಂಸ್ಕೃತಿಕ ಸಾಂಸ್ಕೃತಿಕ ನಗರಿ mysuru ಇನ ರಸ್ತೆಗಳಲ್ಲಿ ಹೋಗಿ ಭಕ್ತಾದಿಗಳನ್ನೆಲ್ಲ ಹರಸ್ತಾನೆ. ಆ ಸಂಭ್ರಮವನ್ನ, ಆ ಆನಂದವನ್ನ, ಸಂತೋಷವನ್ನ ನಾವೆಲ್ಲ ಹಂಚ್ಕೊಳ್ಳೋಣ ಹಂಚಿಕೊಳ್ಳೋಣ. ಸನಾತನ ಧರ್ಮದಲ್ಲಿ ಆಧ್ಯಾತ್ಮಕ್ಕೆ ಇರುವಂತಹ ವಿಶೇಷವಾದಂತಹ ಸ್ಥಾನ ಅಪೂರ್ವವಾದಂಥದ್ದು. ಇಡೀ ಜಗತ್ತಿನಲ್ಲೇ ಅಧ್ಯಾತ್ಮ ಜಗದ್ಗುರುವಾಗಿ ಮೆರುಗುವಂತಹ ಸ್ಥಾನ ನಮ್ಮ ಭಾರತದ್ದು. ಅಂತಹ ಸನಾತನ ಧರ್ಮ ಬೆಳಗಬೇಕು, ಬೆಳೀಬೇಕು. ಅದಕ್ಕೆ ಇಂತಹ ಉತ್ಸವಗಳೆಲ್ಲ ಕಾರಣ ಆಗತ್ತೆ. ಮತ್ತೊಮ್ಮೆ ಇಷ್ಟು ಅಧಿಕ ಸಂಖ್ಯೆಯಲ್ಲಿ ನೆರೆದಿರುವಂತಹ ಎಲ್ಲ ಭಕ್ತರಿಗೆ ಭಗವಂತನ ಪರಿಪೂರ್ಣ ಅನುಗ್ರಹ ಇರಲಿ. ಅದಕ್ಕಿಂತ ಹೆಚ್ಚಾಗಿ ನಮಗೆ ಪರಮಾದರಣೀಯರಾದಂತಹ ಪರಮಹಂಸ ಇತ್ಯಾದಿ ವಾಗೀಶ ಬ್ರಹ್ಮತಂತ್ರ ಪರಕಾಲ ಶ್ರೀಗಳು ಇವತ್ತಿಲ್ಲಿಗೆ ವೇದಿಕೆಗೆ ಹತ್ತಿ ಬಂದು ಕುಳಿತು ನಿಮ್ಮೆಲ್ಲರನ್ನ ಅನುಗ್ರಹ ಮಾಡಿದ್ದಾರೆ. ಅದು ನಮ್ಮೆಲ್ಲರ ಭಾಗ್ಯ ವಿಶೇಷ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ. ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೆಂಟನೇ ತಾರೀಕು ಇದೇ ಸ್ಥಳದಲ್ಲಿ ಪಂಚಗರುಡೋತ್ಸವ ಅಲ್ಲ, ಹನ್ನೆರಡು ಗರುಡೋತ್ಸವ ನಡೆಯುತ್ತೆ. ಆಗ ಕೇವಲ ಸಾಂಸ್ಕೃತಿಕ ನಗರಿ ಬೆಂಗಳೂರಿನವರು, mysuru ಮಾತ್ರ ಅಲ್ಲ, ಹೇಗೆ ಶ್ರೀವತ್ಸ ನಮ್ಮ ರಾಮಾನುಜ ವಿಶ್ವವಿಜಯ ಮಹೋತ್ಸವಕ್ಕೆ ಇಲ್ಲಿಂದ ಹದಿನೈದು ಬಸ್ನಲ್ಲಿ ಭಕ್ತರನ್ನೆಲ್ಲ ಕರ್ಕೊಂಡು ಬಂದ್ರು, ಹಾಗೆ ನಾವು ಬೆಂಗಳೂರಿನಿಂದ ಹದಿನೈದು ಬಸ್ಸುಗಳಲ್ಲಿ ಭಕ್ತರನ್ನು ಕರ್ಕೊಂಡು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೆಂಟನೇ ತಾರೀಕು ಮತ್ತೊಮ್ಮೆ ಈ ಎಲ್ಲ ಭಗವಂತನು ಇಲ್ಲಿಗೆ ದಯಮಾಡಿಸಿ ನಮ್ಮೆಲ್ಲರನ್ನ ಅನುಗ್ರಹ ಮಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.